ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಯಾದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಆತ್ಮೀಯರೇ, ಇವತ್ತಿನ ದಿವಸ ವಿಜಯದಶಮಿ. ಈ ವಿಜಯದಶಮಿಯ ಸಂದರ್ಭದಲ್ಲಿ ನಾವು ವಿಜಯವನ್ನು ಕಾಣಬೇಕು. ಒಳ್ಳೆಯ ದಿವಸ ಬಂದಿದೆ, ಒಳ್ಳೆಯ ದಿವಸ, ಒಳ್ಳೊಳ್ಳೆಯ ಕೆಲಸವನ್ನು ಮಾಡಿಕೊಳ್ಳಲಿಕ್ಕೆ ಒಳ್ಳೆಯ ಮುಹೂರ್ತವೂ ಹೌದು. ಈ ದಶಮಿಯ ಮುಹೂರ್ತದ ಸಂದರ್ಭದಲ್ಲಿ ವಿಶೇಷವಾಗಿ ನಾವು 3 ದಿವಸದಿಂದ ತ್ರಿದಿನ ದೇವಿ ಪೂಜೆ ಅಥವಾ 9 ದಿವಸದಿಂದ ಆರಾಧಿಸಲ್ಪಟ್ಟಂತಹ ನವದುರ್ಗೆಯರನ್ನ ಇವತ್ತಿನ ದಿವಸ ಪೂಜಿಸಿ ವಿಸರ್ಜನೆ ಮಾಡುವಂತಹ ದಿವಸವಾಗಿರ್ತಕ್ಕಂತಹದ್ದು. ಮೂಲೇನ ಪೂಜೆಯೇ ದೇವೀಂ ಶ್ರವಣೇನ ವಿಸರ್ಜಯೇತ್ ಹೇಳುವ ಪ್ರಕಾರ ಶ್ರವಣ ನಕ್ಷತ್ರದ ದಿವಸ ವಿಸರ್ಜನೆ ಮಾಡಬೇಕಾಗಿರ್ತಕ್ಕಂಥದ್ದು. ಅಥವಾ ಸಪ್ತಮ್ಯಾಂ ಪೂಜೆಯೇ ದೇವೀಂ ದಶಮ್ಯಾಂತು ವಿಸರ್ಜಯೇತ್, ದಶಮಿ ದಿವಸ ವಿಸರ್ಜನೆ ಮಾಡಬೇಕು. ಹೀಗಿರುವಾಗ ಮನೆಯಲ್ಲಿ ಇವತ್ತಿನ ದಿವಸ ವಿಶೇಷವಾಗಿ ಭಕ್ಷ್ಯಾದಿಗಳನ್ನು ಮಾಡಿ 9 ದಿವಸದಿಂದ ಅಥವಾ 10 ದಿವಸದಿಂದ ಆರಾಧಿಸಲ್ಪಟ್ಟಂತಹ ದೇವಿಯರಿಗೆ ಇವತ್ತಿನ ದಿವಸ ನಾವು ವಿಶೇಷವಾದಂತಹ ವಿಜೃಂಭಣೆಯ ಪೂಜೆಯನ್ನು ಮಾಡಿ ತದನಂತರದಲ್ಲಿ ನಾವು ಪೂಜೆಗೆ ಇಟ್ಟಂತಹ ಪುಸ್ತಕಾದಿಗಳನ್ನೆಲ್ಲವನ್ನು ಸಹಿತವಾಗಿ ವಿಸರ್ಜನೆ ಮಾಡಿ, ಸರಸ್ವತಿಯನ್ನು ಕರೆದಿದ್ದೇವೆ, ವಿಸರ್ಜನೆಯನ್ನು ಮಾಡಿ ಆ ತಾಯಿಯ ಪ್ರಸಾದವನ್ನು ನಾವು ತಲೆಯಲ್ಲಿ ಮುಡಿದು ಪೂಜೆಗೆ ಇಟ್ಟಂತಹ ಪುಸ್ತಕಾದಿಗಳನ್ನೆಲ್ಲವನ್ನು ಸಹಿತವಾಗಿ ನಾವು ಇವತ್ತಿನ ದಿವಸ ಸಾಧ್ಯವಾದರೆ ಓದಿ ಆ ತಾಯಿಯನ್ನು, ಸರಸ್ವತಿ ದೇವಿಯನ್ನು ಅನುಗ್ರಹವನ್ನು ಪಡೆದು ಆನಂತರದಲ್ಲಿ ನೆಂಟರಿಷ್ಟರು ಬಂಧು ಬಾಂಧವರ ಒಟ್ಟಿಗೆ ಇವತ್ತಿನ ದಿವಸ ವಿಶೇಷವಾಗಿ ನಾವು ಭೋಜನಾದಿಗಳನ್ನು ಮಾಡಬೇಕಾಗಿರ್ತಕ್ಕಂತಹದ್ದು. ಮನೆಯಲ್ಲಿ ಅದ್ಭುತವಾದಂತಹ ಆಡಂಬರದ ಔತಣ ಇವತ್ತಿನ ದಿವಸ. ಕೆಲವರು ಮನೆಯಲ್ಲಿ ಮಾಡ್ತಾರೆ, ಕೆಲವರು ನೆಂಟರಿಷ್ಟರ ಮನೆಗೆ ಹೋಗಿ ಔತಣವನ್ನು ಮಾಡುವವರಿದ್ದಾರೆ. ದಶಮಿ ಬಹಳ ವಿಶೇಷವಾದಂತಹ ದಿವಸ ಹೇಳುವಂತಹ ದೃಷ್ಟಿಯಿಂದ. ಹೀಗಿರುವಾಗ ತಾವೆಲ್ಲರೂ ಸಹಿತವಾಗಿ ಇವತ್ತಿನ ದಿವಸ ದಶಮಿಯ ಆಚರಣೆಯನ್ನು ಮಾಡಿಕೊಂಡ ನಂತರದಲ್ಲಿ ಸಾಯಂಕಾಲದಲ್ಲಿ ವಿಜಯದ ಮುಹೂರ್ತದ ಸಂದರ್ಭದಲ್ಲಿ ವಿಜಯಕ್ಕೋಸ್ಕರವಾಗಿ ನೀವು ಇವತ್ತಿನ ದಿವಸ ಬನ್ನಿ ಮರಕ್ಕೆ ಪೂಜೆಯನ್ನು ಸಲ್ಲಿಸಿ ಬನ್ನಿಯನ್ನು ತಲೆಯಲ್ಲಿ ಮುಡಿಯಬೇಕಾಗಿರ್ತಕ್ಕಂತಹದ್ದು. ಬನ್ನಿ ಬಂಗಾರವಾಯಿತು ಹೇಳುವಂತಹ ದೃಷ್ಟಿಯಿಂದ ಬನ್ನಿ ಮುಡಿದು ಜೀವನ ಬಂಗಾರವಾಗಲಿ ಅಂತ ಹರಸುವವರಿದ್ದಾರೆ. ಆದ್ದರಿಂದ ಇವತ್ತಿನ ದಿವಸ ಶಮೀಪತ್ರೆಯನ್ನು ತಲೆಯಲ್ಲಿ ಮುಡಿರಿ. ಬನ್ನಿಯನ್ನು ತಲೆಯಲ್ಲಿ ಮುಡಿಯುವುದರಿಂದ ನಿಮ್ಮ ಬದುಕೇ ಬಂಗಾರವಾಗ್ತದೆ. ಬಂಗಾರವೇ ನಿಮ್ಮ ಮನೆಯಲ್ಲಿರ್ತದೆ, ನಿಮ್ಮ ಬದುಕಿಗಾಗಿ ಇರ್ತದೆ. ಇದನ್ನು ಮಾಡಿಕೊಳ್ಳಿ, ಶುಭ ಉಂಟಾಗ್ತದೆ ಇಂದಿನ ಪೂಜಾ ಕೈಂಕರ್ಯದಲ್ಲಿ. ವೀಕ್ಷಕರೇ, 10 ದಿವಸದಿಂದ ನಿರಾತಂಕವಾಗಿ ವಿಘ್ನ ಇಲ್ಲದೆ ನೀವು ವಿಜೃಂಭಣೆಯಿಂದ ಶಕ್ತಿ ದೇವತೆಯ ಪೂಜೆಯನ್ನು ಮಾಡಿಕೊಂಡಿದ್ದೀರಿ. ಇದರಿಂದ ಶಕ್ತಿ ದೇವತೆಯ ಸಂಪೂರ್ಣ ಅನುಗ್ರಹ ನಿಮಗೆ ಹಾಗೂ ನಿಮ್ಮ ಕುಟುಂಬಕ್ಕೆ, ನಿಮ್ಮ ಮಕ್ಕಳಿಗೆ ಎಲ್ಲರಿಗೂ ಸಹಿತವಾಗಿ ಅನುಗ್ರಹವಾಗಲಿ. ಶಕ್ತಿ ದೇವತೆಯ ಅನುಗ್ರಹವಾಗಿ ನಿಮ್ಮ ಜೀವನ ಪಾವನವಾಗಲಿ ಅಂತ ಆ ತಾಯಿಯಾದಂತಹ ಜಗಜ್ಜನನಿಯನ್ನು ಪ್ರಾರ್ಥನೆಯನ್ನು ಮಾಡೋಣ. ಎಲ್ಲರಿಗೂ ಸುಖವಾಗಲಿ, ಎಲ್ಲರಿಗೂ ನೆಮ್ಮದಿಯಾಗಲಿ. ವೀಕ್ಷಕರೇ, ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ನಂಬರ್ ಬೇಕಾದರೂ ಉಪಯೋಗಿಸ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ದುರ್ಗಾದೇವತೆಯ ಅನುಗ್ರಹ ಸದಾ ಕಾಲದಲ್ಲೂ ಇರಲಿ. ಇವತ್ತಿನ ದಿವಸ ನೀವು ಚಾಮುಂಡೇಶ್ವರಿ ದರ್ಶನ, ದುರ್ಗಾದೇವತೆಯ ದರ್ಶನವನ್ನು ಮಾಡಿಕೊಳ್ಳಿ, ಶುಭವಾಗ್ತದೆ. ಜಯ ದುರ್ಗೆ, ಜಯ ದುರ್ಗೆ, ಜಯ ದುರ್ಗೆ. ಶುಭಮಸ್ತು, ಮಂಗಳವಾಗಲಿ.